ನೋಡಿ ಸರ್ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ಆರ್ ನಾಟ್ ವಿನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವಶನ್ ಆಫ್ ರೈಟ್ ಆರ್ ನಾನ್ ವಿರ್ ಗೈಡೆಡ್ ಬೈ ದಿ ಸ್ಟ್ಯಾಚ್ಯೂ ನಾಟ್ ಬೈ ಎನಿ ಅದರ್ ಮೆಥಡ್ ಲೆಟ್ ಅಸ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ಥಿಂಗ್ಸ್ ಏನು ನೀವು ಅಲ್ಲಿ ನನ್ನ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನ ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಐ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವೆಶನ್ ಆಫ್ ಎನಿ ಮೀನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನು ಬೇಕೋ ಆಗ್ಬೇಕಾಗಿರೋದು ಅದು ಪ್ರಶ್ನೆ ಕೀಪಿಂಗ್ ಫೈಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೆ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ನಡೆದೋಗಿಬಿಡ್ಲಿಂದ ಯಾರೂ ಕೂಡ ಹಂಗೆ ಮಾಡ್ಕೊಳಕ್ಕಾಗಲ್ಲ ನೋಡೋಣ ನಾನು ಅವತ್ತು ಹೇಳಿದ್ದೀನಿ ಡಬಲ್ ಇನ್ಸುಲೇಷನ್ ಅದು ಫರ್ ಎ ಪರ್ಸನ್ ಹೂ ಈಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ವರ್ ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡಿದಂಥ ಕೃತ್ಯ ಏನು ಭಾಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ಯಾರೂ ಇಲ್ಲ ಪಿ ಸಿ ಆಕ್ನೊಗಡೆ ಸಿಕ್ಕಾಕೊಳ್ಳೋಂಥವ್ರು ಅಲ್ಲೆಲ್ಲ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂಥ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನು ನಾವು ಅದನ್ನ ಅರವತ್ತಿಗೂ ಏನು ಹೇಳ್ಬೇಕಾಗಿಲ್ಲ ಹುಡುಗು ಹೇಳ್ಬೇಕಾಗಿ ಪದವಿ ಪೂರ್ವ ಪುಣ್ಯ ನಾಮ ಸುಮ್ಮನೆ ಸುಮ್ಮನೆ ಕೆಲಸ ಸಿಗೋದಿಲ್ಲ ಸಿಕ್ಕಂಥ ಕೆಲಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ಕೆ ತಕ್ಷಣಂಗೆ ಮಾಡಿ ಮಾಡಿದಾಗ ಇರ್ತಾರೆ ಸಮ್ ಡಿಸ್ಗ್ರೆಂಟೆಡ್ ಪೀಪಲ್ ವಿಲ್ ಬಿ ದೇರ್ ಹೂ ವಿಲ್ ಬಿ ಕ್ವಶ್ಚನಿಂಗ್ ಎಲ್ಲರನ್ನೂ ಎಲ್ಲ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶ್ಚನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ಬಿಟ್ಟ ಚಿನ್ನಾಗಿ ಹೊರಗೆ ಬನ್ನಿ ನೋಡೋಣ ಬೇಕಾರೆ ಸೀತಾಗತ್ತೆ ಆಲ್ ರೈಟ್ ಆಲ್ ರೈಟ್ ಇಲ್ಲ ಸೀತ ಆಗೈತೆ ಇಲ್ಲ ಅಗ್ನಿ ಬರಿ ಅದನ್ನೇ ನಾನು ಹೇಳ್ಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೇದಾಯ್ತು ಚೀತಾ ಮಾತೆಗಿಂತ ನಿಮ್ಮವ್ರ ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ ತೀರ್ಮಾನ ಮಾಡು ಅವ್ರು ಹಾಕ್ಲಿ ಅವ್ರು ಹಾಕ್ಲಿ ಅದು ಇವತ್ತು ಒಂದು ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ ರೇಟ್ ಆಮೇಲೆ ನೋಡೋಣ ಎಸ್ ಗೌರವ್ ಎಸ್ ಸರ್ ಎಸ್ ಸರ್ ಕೊಟ್ರಿ ಹೋದ್ ಸರ್ ಇವತ್ತೆಷ್ಟು ಕೊಡ್ತಾ ಇದೀರಿ ಕೊಟ್ಟರೆ ಇಸ್ಕೊಂಡ್ಬಿಟ್ರೆ ಮುಗ್ದೋಯ್ತಲ್ಲ ಸರ್ ಕೊಡಿ ಏನ್ ದುಡ್ಡು ಕೊಡ್ಬೇಕು ಕೊಡಿ ಯಾಕೆ ಸಮೇಬಲ್ ಇಟ್ಕೊಂಡ್ರ ಅದನ್ನು ತೆಗ್ಯಕ್ಕೆ ಇಷ್ಟೊತ್ತು ಕೊಟ್ಬಿಡಿ ಅವ್ರಿಗೆ ಕೊಡಿ ಅದೇನಿದ್ಯೋ ಕೊಡಿ

ಅದಕ್ಕೆ ಮೆಮೊ ಹಾಕಿ ಬಿಡಿ ಬರ್ಕೊಳ್ಳಿ ಸಮಾರು ರೂಪೀಸ್ 30000 ಟೆಂಡರ್ ಟುಡೇ ಬೈ ದಿ ಕೌನ್ಸಿಲ್ ಫಾರ್ ರಿವ್ಯೂನ್ ಪೆಟಿಷನರ್ ಟು ದಿ ರೆಸ್ಪಾಂಡೆಂಟ್ ಕಂಪ್ಲೈನೆಂಟ್ ಹು ಇಸ್ ಪ್ರೆಸೆಂಟ್ ಬಿಫೋರ್ ದಿ ಕೋರ್ಟ್ ಸೇಮ್ ಇಸ್ ಅಕ್ನೋಲೆಡ್ಜ್ಡ್ ಇನ್ ದಿ ಆರ್ಡರ್ ಶೀಟ್ ಫಸ್ಟ್ ಸ್ಟಾ ನೆಕ್ಸ್ಟ್ ಪರ ಮೆಮೊ 5 ರಿಪೋರ್ಟಿಂಗ್ ದಿ ಸೆಟಲ್ಮೆಂಟ್ ಫಾರ್ ದಿ ಅಮೌಂಟ್ ಇನ್ ಸಮಾರು ರೂಪೀಸ್ ಎಷ್ಟಾಯ್ತು ವಟ್ಟು 50 ಐದು ವಟ್ಟು ವಟ್ಟು 50000 ಕೊಟ್ಟಿದ್ದಾರೆ 50000 Unless the deposit. Uh, yeah. uh, in a sum of rupees 1, five thousand as full and final settlement in respect of the lease. First up. Actually, the trial court has imposed the fine of rupees 1,15,000, of which 1,10,000 was ordered to be paid as compensation. First up. Taking note of the payment of rupees 50,000 paid before this court and sum of rupees 55,000 which is in deposit before the trial court, comma, still there is a shortage of 5000 rupees, but respondent complainant agrees to receive 1 lakh 5000 as the full and final settlement. First further comma, since the sum of rupees 5000 was ordered to be paid as fine to the state for defraying expenses needs to be set aside, taking note of the fact that the lease is privy to the parties and no state machinery is involved. Accordingly, following order, criminal revision petition allowed in part as against the sum of rupees 1, 10, 15000 imposed by the trial magistrate for the offence under section 138 of the negotiable instrument act comma complainant has received rupees 50000 in two instalments before this court in cash and agree to withdraw sum of rupees 55000 which is in deposit before the court trial court ట్రయల్ కోర్టా ఫస్ట్ అప్లైట్ కోర్టా ట్రైల్ కోట్ ట్రయల్ కోట్స్ ట్రయల్ కోర్ట్ అండ్ గివ్ కన్సెషన్ ఆఫ్ రూపీస్ ఫైవ్ థౌసండ్ అకార్డింగ్లీ ఫైన్ అమౌంట్ ఇంపోజ్ పై ది ట్రయల్ కోర్ట్ ఈస్ మాడిఫైడ్ టు సమ్ ఆఫ్ రూపీస్ వన్ ల్యాక్ ఫైవ్ థౌసండ్ అండ్ ఎంటైర్ సమ్ ఈస్ టు ది పేడర్స్ కాంపెన్సేషన్ టు ది కంప్లెనెంట్ ఫస్ట్ మూరు డైరెక్షన్ టు పే ది ఫైన్ అమౌంట్ ఆఫ్ రూపీస్ ఫైవ్ థౌసండ్ టు ది స్టేట్ Out of the fine amount is hereby set aside. Amount in deposit is ordered to be withdrawn by the complainant under due identification. Yes, sir. What's up?